ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ಬೆಂಗಳೂರಿನಲ್ಲಿ ದೇಶದ ಮೊದಲ ಚಾಲಕರಹಿತ ಕಾರಿನ ಸಂಚಾರ ನಡೆದಿದೆ. ಹೌದು, ಬೆಂಗಳೂರು ಮೂಲದ ಮೈನಸ್ ಝೀರೋ ಸ್ಟಾರ್ಟ್ಅಪ್ ಕಂಪನಿ ದೇಶದ ಮೊದಲ ಕೃತಕ ಬುದ್ಧಿವಂತಿಕೆಯ ಆಧಾರಿತವಾದ ಸ್ವಯಂಚಾಲಿತ ಕಾರನ್ನ ಅಭಿವೃದ್ಧಿಪಡಿಸಿದೆ. ದೇಶದ ಸಂಚಾರಿ ವ್ಯವಸ್ಥೆಗೆ ಅನುಗುಣವಾಗಿ ಈ ಒಂದು ಕಾರು ಓಡುವಂಥದ್ದು ವಿಶೇಷ. ಇಷ್ಟು ದಿನ ಕೇವಲ ಎಲಾನ್ ಮಸ್ಕ್ ಅವರ Tesla ಡ್ರೈವರ್ಸ್ ಕಾರಿನ ವಿಡಿಯೋ ನೋಡೋದೇ ಆಗಿತ್ತು. ಆದರೆ ಈಗ ನಮ್ಮ ರಾಜ್ಯದಲ್ಲಿ ಇಂಥದೊಂದು ಆಟೋ ಪೈಲಟ್ ಕಾರು ಸಿದ್ಧವಾಗಿದ್ದು, ಬೆಂಗಳೂರಿನ ರಸ್ತೆಯಲ್ಲಿ ಪ್ರಾಯೋಗಿಕವಾಗಿ ಸಂಚಾರ ನಡೆಸಿರುವುದಾಗಿ ಕಂಪನಿ ತನ್ನ ಎಕ್ಸ್ ಖಾತೆಯಲ್ಲಿ ತಿಳಿಸಿದೆ. ಇದು ಭಾರತದಲ್ಲೇ ಪ್ರಥಮ ಬಾರಿ ಅಂತಲೂ ಕೂಡ ಕಂಪನಿ ಹೇಳಿಕೊಂಡಿದೆ. ಮಾರ್ಕ್ ಇರದ ರಸ್ತೆಯಲ್ಲೂ ಕೂಡ ಇದು ಸಂಚಾರ ಮಾಡುತ್ತೆ. ಹೌದು, ಈ ಕಾರು ಒನ್ ವೇಯಲ್ಲಿ ಎದುರಾಗುವಂತಹ ವಾಹನಗಳನ್ನ ಸಲೀಸಾಗಿ ಗುರುತಿಸುತ್ತೆ. ಎದುರಿನವರು ಏಕಾಏಕಿ ಬ್ರೇಕ್ ಹಾಕಿದಾಗ ಅದನ್ನ ರಿಯಲ್ ಟೈಮ್ನಲ್ಲಿ ಗಮನಿಸಿ ತಾನು ಕೂಡ ನಿಂತು ಸಾಗುತ್ತೆ. ಅಕ್ಕಪಕ್ಕ ಹಿಂದೆ ಮುಂದೆ ಬರುವಂತಹ ಕಾರ್ ಇರಲಿ, ಬೈಕ್ ಇರಲಿ, ಪಾದಾಚಾರಿಗಳೇ ಇರಲಿ, ಎಲ್ಲವನ್ನ ಕೂಡ ತಕ್ಷಣ ಗುರುತಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಚಾಲನೆ ಆಗುವಂತಹ ಸಾಮರ್ಥ್ಯ ಹೊಂದಿದೆ ಅಂತ ಹೇಳಿ ಸಾಮಾಜಿಕ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ದುಬಾರಿ ಅಲ್ಗೋರಿದಮ್ ಸೆನ್ಸಾರ್ಗಳನ್ನ ಬಳಸಿಕೊಳ್ಳದೆ ಈಗಿರುವಂತಹ ಸಾಂಪ್ರದಾಯಿಕ ai ವ್ಯವಸ್ಥೆಗಳಿಗಿಂತ ವಿಭಿನ್ನವಾಗಿ ai ಮಾದರಿಯನ್ನ ಇದು ಅಭಿವೃದ್ಧಿಪಡಿಸಿದೆ. ಜೊತೆಗೆ ಲಭ್ಯವಿರುವಂತಹ ಡೇಟಾ ಅಥವಾ ಹೈ ಡೆಫಿನೇಷನ್ ನಕ್ಷೆಗಳಿಲ್ಲದೆ ಸ್ವಯಂ ಮೇಲ್ವಿಚಾರಣೆಯ ರೀತಿಯಲ್ಲಿ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿ ಇದರಲ್ಲಿ ಅಳವಡಿಸಲಾಗಿದೆ. ಈ ಹಿಂದೆ ಮೈನಸ್ ಝೀರೋ ಕಂಪನಿ ಕ್ಯಾಂಪಸ್ ಒಳಗಡೆ ಆಟೋ ಪೈಲಟ್ ಕಾರಿನ ಪ್ರಾಯೋಗಿಕ ಸಂಚಾರವನ್ನ ನಡೆಸಿತ್ತು. ಭಾರತದಲ್ಲಿ ಸದ್ಯ ಎಡಿಎಸ್ ಅಂದ್ರೆ advance driver assistant system L one L two ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಕಂಪನಿ ಮುಂದುವರೆದು L two plus, L two plus plus ಮತ್ತು ಎಲ್ ತ್ರೀ ತಂತ್ರಜ್ಞಾನದತ್ತ ಮುಂದುವರೆದಿರುವಂತಹ ಗುರಿಯೊಂದಿಗೆ ಸಾಗ್ತಾ ಇದ್ದೇವೆ ಅಂತ ಹೇಳಿ ಮೈನಸ್ ಝೀರೋ ಕಂಪನಿ ತಿಳಿಸಿದೆ. ಇನ್ನು ಜಾಗತಿಕವಾಗಿ Tesla ದ ಪರಿಪೂರ್ಣವಾದ ಸ್ವಯಂಚಾಲಿತ car Mercedes Drive Pilot, G M Super ಕ್ರೂಸ್ಗಳು ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ರಸ್ತೆಗೆ ಇಳಿದಿದೆ. ಆದರೆ ಅಭಿವೃದ್ಧಿಶೀಲ ರಾಷ್ಟ್ರಗಳ ಮಾರುಕಟ್ಟೆಯಲ್ಲಿ ಇವು ಅಷ್ಟಾಗಿ ಕಂಡುಬರೋದಿಲ್ಲ. ಆದರೆ ನಮ್ಮಲ್ಲೇ ಹೆಚ್ಚಿನ ಮಟ್ಟದಲ್ಲಿ ಅಪಘಾತಗಳು ಕೂಡ ಸಂಭವಿಸುತ್ತೆ. ಇಂತಹ ಅಪಘಾತಗಳನ್ನ ಸ್ವಯಂಚಾಲಿತ ಕಾರುಗಳು ತಡೆಯಬಹುದು. ಮೈನಸ್ ಝೀರೋ ಅಭಿವೃದ್ಧಿಪಡಿಸಿದ ಈ ಕಾರು ಸದ್ಯ ಸುರಕ್ಷತಾ ವಿಚಾರವಾಗಿ ಇನ್ನಷ್ಟು ಪ್ರಾಯೋಗಿಕ ಪರೀಕ್ಷೆಗೆ ಒಳಪಡ್ತಾ ಇದೆ. ಒಂದು ವೇಳೆ ಇದರಲ್ಲೂ ಕೂಡ ಯಶಸ್ವಿ ಆಯಿತು ಅನ್ನುವಂಥದ್ದಾದ್ರೆ ಬೆಂಗಳೂರಿನಲ್ಲಿ ಡ್ರೈವರ್ಗಳೇ ಇಲ್ಲದ ಕಾರ್ಗಳನ್ನ ನಾವು ನೋಡಬಹುದು. ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಈ ರೀತಿಯಾದಂಥ ಹಲವಾರು ಮಾಹಿತಿಗಳನ್ನ ಪಡೆದುಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.